ಐತ್ರಿ.
ಒಂದು ಎಕರೆ ನಿಮ್ಮ ಟೋಟಲ್ ಭೂಮಿ?
ಹ್ಞೂ. ಟೋಟಲ್ ನಾಲ್ಕು ಎಕರೆ ಐತ್ರಿ.
ಹ್ಞೂ ಹ್ಞೂ
ಇದು ಬದ್ನೆಕಾಯಿ ಒಂದು ಎಕರೆ ಐತ್ರಿ, ಮತ್ತು ಗೊಂಜಾಳ, ಗೋಧಿ, ಜೋಳ.
ಹ್ಞೂ ಹ್ಞೂ
ಪೈಲಾದ ವರ್ಷ ಐತ್ರಿ.
ಇದು ಫಸ್ಟ್ ಟೈಮ್ ವರ್ಷ?
ಹಾಂ.
ಹ್ಞೂ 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 ಯಾವ?
ಇದು ಹತ್ತಿರ ಅನ್ನೋ ಐತಿ ವೆರೈಟಿ.
ದ್ರಾತ್ರನು.
ಹ್ಞೂ. ಇದು ರೀ ಜೈಸಿಂಗ್ಪುರ್, ಎರಡು ರೂಪಾಯಿಗೆ ಒಂದು ರೀ.
ಇದು
ಹಚ್ಚಿ ಐದು ತಿಂಗಳಾಗಿತ್ತು ರೀ.
ಐದು ತಿಂಗಳು?
ಹ್ಞೂ.
ಹ್ಞೂ ಹ್ಞೂ ಅರೆ ಹಾಂ ಹಾಂ ಈಗ ಎರಡು ಸಲ ಅರ್ಧ ರೀ?
ಎರಡು ತಿಂಗಳಿಗೆ ಚಾಲು ಆಗ್ತಾವೆ ರೀ ಬದ್ನೆಕಾಯಿ. ಈಗ ಎರಡು ಮೂರು ತಿಂಗಳು ಚಾಲು ಆಯ್ತು ರೀ ಹರಿಲಕ್ಕ.
ಎರಡು ತಿಂಗ್ ಐದು ತಿಂಗಳು ಆತ ಟೋಟಲ್?
ಹಾಂ, ಟೋಟಲ್ ಐದು ತಿಂಗಳಾಗಿತ್ತು ರೀ.
ಹ್ಞೂ.
ಇದು ಐದು ತಿಂಗ್ಳದ್ದು ಐತ್ರಿ.
ಇನ್ನೇ
ಇನ್ನೂ ಎರಡು ಮೂರು ತಿಂಗಳು ಹೋಗ್ತಾವೆ ರೀ.
ಮತ್ತು ಐದೇ ತಿಂಗಳು ಬೆಳೀತೀರಿ?
ಹಾಂ, ಹೆಚ್ಚು ಕಮ್ಮಿ.
ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ ಹಂಗೆ ಹೋಗ್ಬೋದು.
ಇದು ಏಳು ಫುಟ್ ಐತ್ರಿ.
ಹಾಂ.
ಅದು ಏಳು ಮೂರು ಐತ್ರಿ ಅಂತರ.
ಹಿಂಗೆ ಏಳು ಪುಟ?
ಹಾಂ.
ಗಿಡದಿಂದ ಗಿಡಕ್ಕೆ ಮೂರು ಪುಟ.
ಹಾಂ.
ಹ್ಞೂ ಹ್ಞೂ
ಈ ಹದಿನೆಂಟು ಇಪ್ಪತ್ತು ತನಕ ಹೋಗಿತ್ತು ರೀ.
ಹೋಗೈತೆ ಹೇಗೆ?
ಮಾರ್ಕೆಟಿಗೆ ನಲ್ವತ್ತೈದು ಐತ್ರಿ, ಐವತ್ತು ಸಿಕ್ಕಿದ್ರಿ.
ಹ್ಞೂ.
ಹಂಗೆ.
ಚಲೋ ಸಿಕ್ಕೈತಿ ರೇಟ್?
ಹಾಂ, ಚಲೋ ಸಿಕ್ಕಿತ್ತು.
ಏನು ಮಾಡ್ತೀರಿ?
ಇದು ವಡ್ಗಾವ್ ಹೋಗ್ತಾವೆ ರೀ, ಇಚಲ್ಕರಂಜಿ ಹೋಗ್ತಾವೆ ರೀ ಮಹಾರಾಷ್ಟ್ರಕ್ಕೆ.
ಮಹಾರಾಷ್ಟ್ರ ಹೋಗ್ತೈತಿ? ಸಮೀಪ ಮಾರ್ಕೆಟ್ ಇಲ್ಲ?
ಸಮೀಪ ಇಲ್ರಿ, ಖರೆ ಇದು ನಡೆಯಂಗಿಲ್ಲ ರೀ ಮಾರ್ಕೆಟ್ದಾಗ ಆ ಕಡೆ ಕರ್ನಾಟಕದಾಗ ರೀ.
ಹ್ಞೂ.
ಧಾತ್ರಿ ಅನ್ನೋ ಹೊರಟಿ ಈ ಕಡೆ ವಡ್ಗಾವ್ ಮತ್ತು ಮಹಾರಾಷ್ಟ್ರ.
ಮಹಾರಾಷ್ಟ್ರ ಹೋಗ್ತೈತಿ. ಹ್ಞೂ ಅದೀವ್ರು.
ಇಚಲ್ ರೋಗ ಅದಕ್ಕೆ ಸಾಯ್ಬ ಹಚ್ಚಿದ್ರಿ.
ಹ್ಞೂ.
ಅದು ಹದಿನೈದು ದಿನದಾಗ ಒಂದು ದಿನ ಬರ್ತಾವೆ ರೀ.
ವಿಸಿಟ್ ಮಾಡ್ತಾರೆ.
ಹಾಂ, ವಿಸಿಟ್ ಆಗಿ ಬರ್ತಾವೆ, ಬರೆದು ಕೊಡ್ತಾರೆ ಹೊಡೆದು ಯಾವಾಗ ಅದರಲ್ಲೇ ಮಾಡ್ತೀವಿ ರೀ.
ಹ್ಞೂ. ಹತ್ರಲೇ ರೀ?
ಎಷ್ಟು ಟಿ ಪಿ ರೀ.
ಎಷ್ಟು ಪಲ್ಯನೂ ಹೊರಿತಾರೆ?
ಹ್ಞೂ. ದಿವಸ ಆರು ಲೇಬರ್ ಬೇಕು ರೀ.
ಆರು ಮಂದಿ?
ಹಾಂ.
ಪಗಾರ ಇಟ್ರಿ ಅವ್ರಿಗೆ?
ಅಡಿ ಸಾವಿರ.
ಹ್ಞೂ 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 ಅಂದರು.
ಪ್ರತಿ ದಿವಸ ಅಡಿಶೆ ಕಿಲೋ ಐತ್ರಿ.
ಕೆ ಜಿ ಕಂಪಲ್ಸರಿ ಅಷ್ಟು ಹೋಗುತ್ತೆ.
ಹಾಂ, ಕಂಪಲ್ಸರಿ ಅಷ್ಟು ಹೋಗ್ತಾವೆ.
ಹ್ಞೂ. ನಿಮ್ಮ ಹೆಸರು ರೀ?
ಅಶೋಕ್ ನಾನಾ ಮಾಸಾಳ್.